ಹೊಲಕತ್ ನೋಡ್ರಿ, ಈಗ ಚಾ ರೆಡಿ ಆಗ್ಯದ.
ಇಲ್ಲಿ ನೋಡ್ರಿ
ಇಲ್ಲಿ ನೋಡ್ರಿ, ಈಗ ಚಾ ರೆಡಿ ಆಗ್ಲತ್ತದ. ಮತ್ತಂದ್ರ ನಮ್ಮ ಈ ಕಣಗ ಗೆಣಸ್ಬೇಕಂತ ಮುಂಜೆ ಹಿಡಿದು ಸಾಕ್ ಮಾಡ್ಯಾನ. ಹಂಗಂತ ಕೆಸಂದ್ರ ಗೆಣಸ್ನು ಕುದಿಸಿಗಿಟ್ಟಿನಿ. ಮತ್ತಂದ್ರ ನೋಡ್ರಿ, ಇಲ್ಲಿ ಚಾ ಆಗ್ಯದ. ಬರೀಗ ಎಲ್ಲರೂ ಚಾ ಕುಡಿಯಮ್ಮಂತ. ಎಲ್ಲರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning.
Good morning, welcome to Ambika Santosh kutumba vlogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಂತ. ಸಂತೋಷ್ ಅವರಿಗೆ ಚಾ ಇಟ್ಟು ಬಂದಾರ ನೋಡ್ರಿ. ನನಗಂತೂ ಎಷ್ಟು ಕೋಲ್ಡ್ ಆಗ್ಬಿಟ್ಟದ, ನನಗೆ ಈ ಕಡೆಯಿಂದ ಮೂಗೆ ಬಂದಾಗ್ಬಿಟ್ಟದ. ಫುಲ್ ಅಂದ್ರೆ ಫುಲ್ ತಲೆ ಬ್ಯಾನಿ ಆಗಿ ಈ ಕಡೆ ಕಣ್ಣು ನೋಡಿ ಫುಲ್ ಎಲ್ಲ ಉಬ್ಬು ಕೆಸಿನ ಹೋಗ್ಬಿಟ್ಟದ. ಎಷ್ಟು ತಲೆ ಸಟ್ ಸಟ್ ಹೊಡ್ಲಿಕತ್ತದ. ಸೇಮ್ ಟು ಸೇಮ್ ಸಂತೋಷಗ್ನು ಹಂಗೆ ಆಗ್ಯದ. ಅವನೇನು ಈ ಕಡೆಯಿಂದ ಮೂಗು ಬಂದಾಗ್ಯದ ಅಂತ, ಅವನೇನು ಈ ಕಡೆ ತಲೆ ಬ್ಯಾನಿ ಅನ್ನೋದು. ಏನು ಇಬ್ರು ಸೇಮ್ ಪೀಚ್ ಆಗ್ಯದಲ್ಲ. ಅವನೇನು ಬರ್ಲಕ್ಕೆ ರಾತ್ರಿ ಆಗಿದೆ. ಹಂಗಂತ ಪಾಪ ಅವನೇನು ಕೆಲಸಗಳು ಏನೋ ಪೆಂಡಿಂಗ್ದಾಗ ಕುಂತ, ಈಗ ಲ್ಯಾಪ್ಟಾಪ್ ತಕೊಂಡು ಅವನು ಕುಂತಾನ ನೋಡ್ರಿ. ತೊಬ್ಬರಿ ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ ಅಂತ.
ನೋಡ್ರಿ
ಹೌದಾ?
ಹ್ಞೂ.
ನಡ್ರಿ, ಚಾ ಸೋಸ್ಕೊಂಬರ್ತೀನಿ ಹೋಗಿ ಈಗ.
ಸೊ ಗೈಸ್ ನೋಡ್ರಿ, ನಂಬಲ್ಲಿ ಬಟ್ಟಿದು ಕಮ್ಮಿ ಇಲ್ಲ ನೋಡ್ರಿ. ಒನ್ ಡಿಗ್ರಿ ಇಲ್ಲ, ಪೂರಾ ಐವತ್ತು ಡಿಗ್ರಿ ಬಟ್ಟಿ ನಂಬಲ್ಲಿ ಕಮ್ಮಿ ಇಲ್ಲ.
ನೋಡ್ರಿ, ಚಾ ಕುಡ್ಲತ್ತಿರಲ್ಲ ಅವ್ರಿಗೆ ಕುಂತಾರ ಆರಾಮ್ಸೆ. ನಂದೊಂದು ಚಾ ಇಟ್ಟಿನಿ, ಕುಡಿತೀನಿ ಈಗ.
ಚಳಿ ಭಾಳ ಭಯಂಕರ ಆಲತ್ತದ್ರಿ ಫ್ರೆಂಡ್ಸ್. ನೋಡ್ರಿ, ನಮ್ದು ಎಲ್ಲರದು ಚಾದು ಕುಡಿಯೋದೈತಲ್ರಿ. ನಾ ಏನು ಮಾಡ್ಕೊಂಡಿನಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟ, ಮೆಣ್ಸಿನ್ಕಾಯಿ ಹುರ್ಕೊಂಡಿನಿ ರೀ. ಸ್ವಲ್ಪ ಉಸುಳಿ ಮಾಡ್ಬೇಕಂತ ಕೇಸಿನ ಒಂದಿಷ್ಟು ಉಸುಳಿ ಮತ್ತು ಒಂದಿಷ್ಟು ಅನ್ನ. ಯಾಕಂದ್ರೆ ಉಸುಳಿ ಕೂಡ ನಮ್ಮ ಮನ್ಯಾಗ ಎಲ್ಲರಿಗೆ ಅನ್ನನೇ ಭಾಳ ಇಷ್ಟ ನೋಡ್ರಿ. ಹಂಗಂತ ಕೇಸಿಂದ್ರ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಒಂದಿಷ್ಟು ಭಾಂಡ ತೊಳ್ಕೊತೀನಿ. ಭಾಂಡ ತೊಳ್ಕೊಂಡಿಲ್ಲ, ಅನ್ನಕ್ಕೆ ಇಟ್ಟಿನಿ ನೋಡ್ರಿ. ಇಲ್ಲಿಗ ಅನ್ನ ಸಲುವಾಗಿ ನೀರು ಇಟ್ಟೀನಿ. ಇದು ನೀರು ಗರಂ ಆಗಲಿ. ಇಲ್ಲಿ ಅಕ್ಕಿ ಇಟ್ಟೀನಿ. ಇಲ್ಲಿ ಎಲ್ಲ ಹೊಳ್ಕೊಂಡು ಇಟ್ಕೊಂಡಿನಿ. ಕಡ್ಲಿ ಮತ್ತಂದ್ರೆ ಹೆಸರು ಬೇಳೆ ಇದಲ್ಲ, ಎರಡು ನೆನೆ ಇಟ್ಟು ಅದು ಉಸುಳಿ ಪಲ್ಯ ಮಾಡ್ತೀನಿ ರೀ. ಈಗ ಸಂತೋಷ ಉಸುಳಿ ಅಂದ್ರೆ ಭಾಳ ಇಷ್ಟ, ಚಿಕ್ಕು ಮಿಕ್ಕುಗೂ ಭಾಳ ಇಷ್ಟ. ಅವ್ರು ಜಾಸ್ತಿ ಅನ್ನದ ಕೂಡನೇ ಉಣ್ತಾರೆ ನೋಡ್ರಿ. ಇದಿಷ್ಟು ಮಾಡ್ಕೊತೀನಿ ಈಗ ಬಡ ಬಡ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಟಮಾಟ್ಯಾ ಹೋಳ್ಲತ್ತಾಳ, ಉಳ್ಳಾಗಡ್ಡಿ ಆಗ್ಯದ.
ಉಸುಳಿ ಮಾಡೋ ಸಲುವಾಗ ಟೊಮೆಟೊ, ಮೆಣ್ಸಿನ್ಕಾಯಿ, ಈಗ ಉಳ್ಳಾಗಡ್ಡಿ ಹೋಳಕ್ಕೆ ಹೆಸರು ಇಟ್ಟು ಬಂದೀನಿ ರೀ. ಅನ್ನಕ್ಕೂ ಇಟ್ಟು ಬಂದೀನಿ, ಭಾಂಡನೂ ತೊಳ್ಕೊಂಬಿಟ್ಟೀನಿ. ಕಟ್ಟೆ ಎಲ್ಲ ಚಂದ ಸಾಫ್ ಸೂಪ್ ಮಾಡಿ ಬಂದೀನಿ. ಈಗ ಪಪ್ಪ ಹೊರಗೆ ಹೋಗಿದ್ದ, ಹೊರಗೆ ಹೋಗ್ಬರ್ತೀನಿ ಅಂತ ಕೇಸಿಂದ ನಾ ಏನರ ವೆಜ್ ಮಾಡಮ ಅಂತಂದಿದ್ದೆ ಅಡ್ಗೆ, ಬಟ್ ವೆಜ್ ಮಾಡಪ್ಲೇ ಇಲ್ಲ ರೀ. ಹಂಗಂತ ಕೇಸಿಂದ್ರ ಪಪ್ಪ ಮಟನ್ ಇದ್ದ ಚಿಕನ್ ಏನಾರ ತೊಗೊಂಬರ್ತೀನಿ ಅಂತ ಕೇಸಿಂದ್ರ ಹೋಗ್ಯಾರ. ಹಂಗಂತ ಕೇಸಿಂದ್ರ ಇವೆಲ್ಲ ಹೋಳಿ ಇಡ್ಲತ್ತೀನಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಚಂದ ಹೋಳಿಡೋದು ಬೆಸ್ಟ್ ಅಲ್ರಿ. ಹಂಗಂತ ಕೇಸಿಂದ ಬಡ ಬಡ ಹೋಳಿ ಇಡ್ಲತ್ತೀನಿ. ಸೊ ಈಗ ನಾ ಏನು ಮಾಡ್ತೀನಿ, ಒಂದಿಷ್ಟು ಈಗ ನೀರಿಗೆ ಇಟ್ಟೀನಿ ರೀ. ಅದು ನೀರು ಗರಂ ಮಾಡಿ ನಾ ಒಂದಿಷ್ಟು ಮೈ ತೊಕ್ಕೊತೀನಿ. ಇವ್ರಿಬ್ರು ತೊಕೊಂಡ್ರ ಕೈ ಕಾಲು ಮುಖ ತೊಕೊಂಡಾರ ಇಬ್ರು ಸಾಬ್ರು. ಒಟ್ಟ ಬಿಸಿಲು ಇಲ್ರಿ ಇದು, ಒಟ್ಟ ಬಿಸಿಲೇ ಅನ್ನೋದಿಲ್ಲ ನೋಡ್ರಿ. ತಲೆ ಅನ್ನೋದೊಂದು ದಂಡ ಅನ್ಸಿಬಿಟ್ಟೈತೆ. ಅದ್ರಲ್ಲಿ ಸುಮ್ಮನೆ ಎರಡು ಮೂರು ಡಬ್ಬಿ ನೀರು ಹಾಯ್ಕೊತೀನಿ ರೀ, ಚಂದ ಅನ್ಸಲ್ಲ ಹೌದ್ರಿ. ಆಮೇಲೆ ಸ್ನಾನ ಮಾಡಿ ಊಟ ಮಾಡಿ ಆಮೇಲೆ ಮತ್ತೆ ಅಡುಗೆ ಮಾಡ್ಕೊತೀನಿ ರೀ.
ವಾ ವಾ ಬಂದರು ನೋಡ್ರಿ ಎಲ್ಲ ಸಾಮಾನು ತೊಗೊಂಡು ಸಾಬರು. ನಾನು ನೋಡ್ರಿ ಫ್ರೆಂಡ್ಸ್ ಈಗ ಉಸುಳಿ ಮಾಡ್ಕೊಲತ್ತೀನಿ ರೀ. ಅದಕ್ಕೆ ಸಲುವಾಗಿ ನಾನು ಉಳ್ಳಾಗಡ್ಡಿ, ಟಮಾಟೆ ಮತ್ತು ಮೆಣ್ಸಿಕಾಯಿ ಮತ್ತು ಅಲ್ಲ ಅಲ್ಲ ಬೆಳ್ಳುಳ್ಳಿ. ನಾನು ನೋಡ್ರಿ ಫ್ರೆಂಡ್ಸ್ ಈಗ ಉಸುಳಿ ಮಾಡ್ಕೊಲತ್ತೀನಿ. ಅದ್ರ ಸಲುವಾಗಿ ಏನೇನು ತೊಗೊಂಡಿನಿ ಅಂದ್ರೆ ಮೆಣ್ಸಿಕಾಯಿ ತೊಗೊಂಡಿನಿ ರೀ, ಮತ್ತಂದ್ರೆ ಉಳ್ಳಾಗಡ್ಡಿ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಬೆಳ್ಳುಳ್ಳಿ ಕುಟ್ಕೊಂಡಿನಿ, ಕರ್ಬೇವು ತೊಗೊಂಡಿನಿ, ಮತ್ತು ಅದಕ್ಕೆ ಕಡ್ಲಿ ಮತ್ತಂದ್ರೆ ಹೆಸರು ಬೇಳೆ ಇರ್ತಾವಲ್ಲ ರೀ, ಇದ್ರದ್ದು ಉಸುಳಿ ಮಾಡ್ಕೊಲತ್ತೀನಿ. ಸಾಸಿವೆ, ಜೀರಿಗೆ, ಆಸ್ it is ಮಸಾಲೆ ಎಲ್ಲ ಇಟ್ಕೊಂಡಿನಿ. ಬೊಗಣೆಗೆ ಎಣ್ಣೆನೂ ಹಾಯ್ಕೊಂಡು ನೋಡ್ರಿ. ಈಗ ನಾಗ ಬಡ ಬಡಗ ಉಸುಳಿ ಪಾಣೆ ಹೊಡ್ಕೊತೀನಿ ನೋಡ್ರಿ ಫ್ರೆಂಡ್ಸ್. ಈಗ ನಾ ಇಲ್ಲಿ ನೋಡ್ರಿ ಮೆಣ್ಸಿಕಾಯಿ ಉಳ್ಳಾಗಡ್ಡಿನೂ ಹಾಯ್ಕೊಂಡಿನಿ. ಈಗ ಇದು ಚಂದನತ್ತ ಇದು ಫ್ರೈ ಅಲ್ರಿ. ಹೊರಗೆ ನೋಡ್ರಿ ವಾತಾವರಣ ನೋಡ್ರಿ ಈಗ ಎಷ್ಟಾಗ್ಯದ ಗೊತ್ತದ್ರಿ ಟೈಮ್. ಈಗ ಮೂರು ಆಲಕ್ ಹೊಂಟದ್ರಿ. ಈಗ ಒಂದು ಸ್ವಲ್ಪ ಜರ್ರ ಬಿಸಿಲು ಬಂದಂಗೆ ಆಗ್ಯದ ನೋಡ್ರಿ. ಅದನ್ನು ಪೂರ ಹಿಂಗೆ ಬಿಸಿಲು ಇಲ್ರಿ, ಏನಿಲ್ರಿ, ತಣ್ಣಗದ್ರ ತಣ್ಣಗೆ ಹೊಡ್ಲಿಕತ್ತದ ನೋಡ್ರಿ. ಈಗ ಹೊರಗಿನ ವಾತಾವರಣ ನೋಡ್ರಿ. ಈಗ ನಾ ಬಡ ಬಡ ಮಾಡ್ಕೊತೀನಿ. ಇದ್ರಾಗ ಈಗ ಟಮಾಟೆ ಮತ್ತಂದ್ರೆ ಮಸಾಲೆ ಎಲ್ಲ ಹಾಕೊಂಡು ಗರ ಗರ ತಿರ್ಗಿಸ್ಕೊತೀನಿ ನೋಡ್ರಿ. ಈಗ ಟಮಾಟೆ ಹಾಕೊಂಡಿನಿ, ಮತ್ತಂದ್ರೆ ಉಪ್ಪು ಅರಿಶಿಣ ಸ್ವಲ್ಪ ಮಸಾಲೆ ಖಾರ ಹಾಕೊಂಡಿನಿ ನೋಡ್ರಿ ಫ್ರೆಂಡ್ಸ್. ನಾ ಇದ್ರಾಗ ತಿರ್ಗಿಸ್ಕೊತೀನಿ ಇದಕ್ಕೆ. ಈಗ ನೋಡ್ರಿ ನಾ ಚಂದ ಇದಕ್ಕೆ ಈಗ ಮಿಕ್ಸ್ ಮಾಡ್ಕೊಂಡಿನಿ. ಇದು ಜರಾನೇ ಫ್ರೈ ಆಗಲಿ. ಆಮ್ಯಾಗ ಇದ್ರಾಗ ಕಡ್ಲಿಗೆ ಮತ್ತಂದ್ರೆ ಇನ್ನು ಹೆಸರು ಬೇಳೆ ನೆನೆ ಇಟ್ಟಿನಲ್ರಿ, ಇದು ಹಾಕೊಂಡ್ಬಿಡ್ತೀನಿ ರೀ ಇದ್ರಾಗ. ಈಗ ನೋಡ್ರಿ ಕಡ್ಲಿ ಮತ್ತಂದ್ರೆ ಹೆಸರು ಬೇಳೆ ಎರಡು ಹಾಕೊಂಡಿನಿ. ಈಗ ಚಂದ ಗರ ಗರ ತಿರ್ಗಿಸಿ ಇದ್ರ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ಒಂದು ಎರಡು ನಿಮಿಷ ಉಮ್ಗಸ್ರ ಉಸುಳಿ ರೆಡಿ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಇಲ್ಲಿ ಈಗ ಉಸುಳಿ ರೆಡಿ ಆಗ್ಲಕತ್ತ. ಇದ್ರಾಗ ಸ್ವಲ್ಪ ನೀರು ಹಾಕೊಂಡೇನ್ರಿ, ಯಾಕಂದ್ರೆ ಸಂತೋಷಕ್ಕೆ ಮೆತ್ತಗ್ ಬೇಕಂತ, ಅವನಿಗೆ ಉದುರು ಉದುರು ಬೇಕಾಗಿಲ್ಲ ಅಂತ. ಹಂಗಂತ ಕೆಸ ಸ್ವಲ್ಪ ಏನು ಮಾಡಿ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡು ಬಿಟ್ಟಿನಿ, ಯಾಕಂದ್ರೆ ಚಂದ ಮೆತ್ತಾಗ ಕುದಿಲ್ಲ ಅಂತ ಕೇಸಿಂದ. ಈಗ ನೋಡ್ರಿ ಸಂತೋಷ್ ಅವ್ರು ಏನು ತೊಗೊಂಬಂದಾರ ಅಂದ್ರೆ ನೋಡ್ರಿ ಇದು ತೊಗೊಂಬಂದಾರ ಚಿಕನ ಮತ್ತಂದ್ರ ಮಟನ್ ಎರಡು ತೊಗೊಂಬಂದಾರ ನೋಡ್ರಿ. ಇದು ಶ್ರೀ ಮಟನ್ ಎಷ್ಟು ಚಿಕನ್ ಎಷ್ಟು ತಂದಿ ಶ್ರೀ? ಮಟನ್ ಚಿಕನ್ ಎಷ್ಟು ತಂದಿ? ಒಂದು ಕೆ ಜಿ, ಅರ್ಧ ಅರ್ಧ ಕೆ ಜಿ ತಂದಿದಿ. ಅರ್ಧ ಒಂದು ಕಿಲೋ ಮಟನ್ ಒಂದು ಕಿಲೋ ಅದ, ಮತ್ತು ಚಿಕನ್ ಅರ್ಧ ಕೆ ಜಿ. ಇದು ಒಂದು ಕಿಲೋ ಅದ ಅಂತ, ಇದು ಅರ್ಧ ಕಿಲೋ ಅದ ಅಂತ ನೋಡ್ರಿ. ಮಟನ್ ಒಂದು ಕಿಲೋ ಅದಂತ್ರಿ, ಇದು ಚಿಕನ್ ಅರ್ಧ ಕಿಲೋ ಅದ ಅಂತ. ಏನ್ ಮಾಡಮ್ ಈಗ ಬಡ ಬಡ ಎಲ್ಲ ತೊಳ್ಕೊತೀನಿ ರೀ. ತೊಳ್ಕೊಂಡು ಚಂದ ಮಿಕ್ಸ್ ಚಂದ ಇದಕ್ಕೆ ಮಸಾಲೆ ಅದು ಹಚ್ಚಿ ಇಟ್ಬಿಡ್ತೀನಿ ನೋಡ್ರಿ. ಯಾಕಂದ್ರೆ ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಹೊಂಟಾರ, ಹಂಗಂತ ಕೇಸಿಂದ ತೊಗೊಂಬಂದಾರ ಅವರು. ಬರ್ರಿ ಬಡ ಬಡ ಮಾಡಮ್ರಿ ಎಲ್ಲ. ನೋಡ್ರಿ ಈಗ ಆಲ್ಮೋಸ್ಟ್ ಈಗ ಪಲ್ಯ ಈಗ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಅದ್ರಾಗ ಈಗ ನಾನು ಮಾಡತ್ತೀನಿ ಅಂದ್ರೆ ಈಗ ಕೊತ್ತಂಬರಿ ಕಟ್ ಮಾಡಿ ಕೇಸಿಂದ ಹಾಕ್ಲತ್ತೀನಿ. ಇದ್ರ ಕೊತ್ತಂಬರಿ ಕಟ್ ಮಾಡಿ ಹಾಕ್ದ ಬಳಕ ಮತ್ತೆ ಇದು ಮಟನ್ ಅದಲ್ರಿ, ಇದು ಏರ್ಸ್ ಕೇಸಿಂದ ಹೋಗಿ ನಾ ಮೈ ತೊಕೊಂಬರ್ತೀನಿ. ಇದು ಯಾಕೋ ಕಲಿಲಾರ್ದು ಮಣಿಲಾರ್ದು ಮಾತಾಗ್ಬಿಟ್ಟದ ಇದು. ಈಗ ಸರ್ದಿ ಬೊಕ್ಕು ಆಲತ್ತದ. ಈಗ ಇಲ್ಲಿ ನೋಡಿ ಈಗ ಎಷ್ಟೊಂದು ಕಾಣಿಸ್ಲತ್ತದ ನೋಡ್ರಿ. ಅದ್ರಾಗ ಈ ಕೊತ್ತಂಬರಿ ಹೋಯ್ತು, ಅದು ಆಲ್ರಿ. ಅದು ಆಗತ್ತನ್ನ ಈಗ ನಾ ಏನ್ ಮಾಡ್ಕೋತೀನಿ ಅಂದ್ರೆ ಬಡ ಬಡ ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ಏನ್ ಮಾಡ್ಕೋತೀನಿ ರೀ, ಒಂದು ನಾಲ್ಕು ಸಿಟಿ ಮಾಡ್ಕೋತೀನಿ ರೀ. ಆಮ್ಯಾಗ ಮತ್ತೆ ಇನ್ನ ಪಾಣೆ ಹೊಡ್ಕೋತೀನಿ ನೋಡ್ರಿ, ಅವಾಗ ಒಂದ್ ಎರಡು ಸಿಟಿ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗ್ಬಿಡ್ತದ ನೋಡ್ರಿ ಇದು ಮಟನ್.
ಆಯ್ತು, ಈಗ ರೆಡಿ ಆಗ್ಯದ ಇದು ಆಲ್ಮೋಸ್ಟ್. ಈಗ ಇದಕ್ಕೆ ಈಗ ಬಂದ್ ಮಾಡ್ಬಿಡ್ತೀನಿ ರೀ ಇದು. ಇದು ಈ ಕಡೆ ಆಲಿ, ಈ ಕಡೆ ಏನು ಮಟನ್ ಅದಲ್ರಿ, ಇದಕ್ಕೂ ಈಗ ಸಿಟಿ ಮಾಡ್ಕೋತೀನಿ ನೋಡ್ರಿ. ಇದ್ರಾಗ ಸ್ವಲ್ಪ ಉಪ್ಪು ಅರ್ಶಿಣ ಎರಡು ಹಾಕೊಂಡೀನಿ ನೋಡ್ರಿ. ಈಗ ಅಡ್ಗೆ ರೆಡಿ ಆಗ್ಯದ, ಬರ್ರೀಗ ಊಟ ಮಾಡಮಿ. ಊಟದಾಗ ಭಾಳ ಸ್ಪೆಷಲ್ ಅಡ್ಗೆ ಅದ ನೋಡ್ರಿ. ಏನಂದ್ರೆ ಬಿಸಿ ರೈಸ, ಮತ್ತಂದ್ರೆ ಗೆಣಸ, ಮತ್ತಂದ್ರೆ ಉಸಳಿ ಪಲ್ಯ ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್ರಿ ಎಲ್ಲರೂ. ಬರ್ರೀಗ ಎಲ್ಲರೂ ಊಟ ಮಾಡಕತ್ತೀವಿ ನೋಡ್ರಿ.
ಬರ್ರಿ ಊಟ ಮಾಡಮು.
ಹೆಂಗಾಗ್ಯ ಉಸಳಿ?
ಇನ್ನೂ ಉಂಡಿಲ್ಲ ನೋಡ್ರಿ.
ಅವ್ನ ಫೇವ್ರೇಟ್ ಉಸಳಿ ಅದ ನನಗರಿ. ಫುಲ್ ಮೀರಕತ್ತದ ನೋಡ್ರಿ ನನಗೆ. ನಾ ಸ್ನಾನ ಅದೆಲ್ಲ ಮುಗಿಸ್ಕೊಂಡೀನಿ, ಇನ್ನೂ ಜಾಸ್ತಿ ಆರಾಮ್ ತಪ್ಪಲತ್ತದ ಸಾವಕಾಶ. ಚಿಕ್ಕ ಮಿಕ್ಕು ಚಂದಾಗ್ಯದಿಲ್ಲಮ್ಮ? ಆಮ ಮಿಕ್ಕು ಹೆಂಗಾಗ್ಯದ? ಫಸ್ಟ್ ಗೆಣಸು ಹುಡ್ಕೋತ ಕೂತಾನ ನೋಡಿ. ನಾನು ಒಂದು ಗೆಣಸ್ತೀನಿ, ಆಮೇಲೆ ಊಟ ಮಾಡ್ತೀನಿ. ಹೆಂಗೆ ಎಷ್ಟು ಚಂದಾಗ್ಯದ. ಸರಿ, ಊಟ ಮಾಡಮ್ ಬರ್ರಿ ಎಲ್ಲರೂ. ಸಂತೋಷ್ ನನಗೆ ಹೆಲ್ಪ್ ಮಾಡತ್ತಾನ, ನೀ ಒಬ್ಬಕ್ಕಿನೇ ಎಷ್ಟೊಂದು ಮಾಡ್ತಿ ಅಂತ ಕೇಸಿನ. ನಮ್ಮ ಚಿಕ್ಕು ಮಿಕ್ಕು ಮತ್ತೆ ಕಸ ಹಾಕ್ಬಿಟ್ರೆ ಸೂಜೆಲ್ಲ ಹಾಕೊಂಡು ಹೊರಗೆ ಹೋಗ್ಯಾರ ನೋಡಿ. ಕಸ ಕಸ ಮಾಡ್ಯಾರ. ಊಟದು ಎಲ್ಲ ಆಗ್ಯದ, ಕೂತಿದ್ವಿ ಮಾತಾಡ್ಕೋತ. ಶ್ರೀ, ನಮ್ಮ ಮನೆಗೆ ಯಾರು ಹೊಂಟಾರ? ಮನೆಗೆ ಯಾರು ಹೊಂಟಾರ ಹೇಳು. ಅದು ಬಿಟ್ಟು ಹೇಳು, ಇಲ್ಲ ಬಾ. ನಾರೇ ಫುಲ್ ಏ ಏ ಬೆಳಕಿಗೆ ಬಾರು ನೀನು, ಬೆಳಕಿಗೆ ನಾ ಬೆ ಏ, ಬಾರು, ಅದು ಬಿಡು, ಅದು ಬಿಡು, ಅದು ಬಿಡು, ಅದು ಬಿಡು, ಅದು ಬಿಡು.
ಹೊಂಟಿ ಹೊಂಟಿ.
ನಮ್ಮ ಮನೆಗೆ ಯಾರು ಹೊಂಟಾರ ಹೇಳು?
ಹ್ಞೂ, ಅಂಬಿಕನ್ ಕ್ಲಾಸ್ಮೇಟ್ಸ್ ಹೊಂಟ್ರಿ.
ನಮ್ಮಣ್ಣ.
ಹ್ಞೂ.
ಹಾಂ.
ಗುಲ್ಬರ್ಗದವ್ರಿಲ್ಲ.
ಹಾಂ, ಗುಲ್ಬರ್ಗದವ್ರೆ ಹರರಿ. ತೋ ನೋಡ್ರಿ, ನಮ್ದು ಸ್ಕೂಲ್ ಕಾಲೇಜ್ ಹಿಡಿದು ನಮ್ಮ ಫ್ರೆಂಡ್ಶಿಪ್ ಅದ ನೋಡ್ರಿ. ಯಾವಾಗ ಬಿ ಒಂದ್ ಒಂದ್ ಸಿಂಗಲ್ ಕಾಲಿಗೆ ಹಾ ತಂಗಿ ಅಂತ ನೀನ ಶ್ರೀ ಅವ.
ಹ್ಞೂ.
ಹ್ಞೂ, ಅಂದ್ರೆ ಬೌಂಡಿಂಗ್ ಹೆಂಗದ ಗೊತ್ತಾ? ನಮ್ಮ ಇಬ್ಬರದ್ರಿ ಒಂದು ಅಣ್ಣ ತಂಗಿ ಬೌಂಡಿಂಗ್ ಇರ್ತದಲ್ರಿ. ರಾತ್ರಿ ಎರಡು ಮೂರಕ್ಕೆ ಯಾಕೆ ನಾ ಕಾಲ್ ಹಚ್ಲಿ, ಹಾಣ ಎಲ್ಲಿ, ಹಾ ಬಿಕಾ ಹೇಳು, ಹಾವ ಹೇಳು, ಒಂದು ದಿನಾನು ನನ್ನ ಕಾಲ್ ಕಟ್ ಮಾಡಲ್ವ ಇಲ್ಲ ಶ್ರೀ?
ಹ್ಞೂ.
ಅಂತ ಬಾಂಡಿಂಗ್ ಅದ ನೋಡ್ರಿ. ಯಾಕೆ ಸ್ಕೂಲು ಕಾಲೇಜ್ ಹಿಡಿದು ನಾವೆಲ್ಲ ಜೊತೆನೇ ಕಲ್ತೀವಿ ನೋಡ್ರಿ. ಅವ್ರು ನಮ್ಮ ಮನೆಗೆ ಹೊಂಟಾರ. ಆ್ಯಕ್ಚುಲ್ದಾಗ ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಹರ ರೀ. ಅವ್ರು ಏನು ಎನ್ಸುತ್ತೆ ಅಂತ ಜಾಸ್ತಿ ಸ್ವಲ್ಪ ಪರ್ಸ್ನಲ್ ಆಗಿ ಇಡ್ಬೇಕಲ್ರಿ. ಸೊ ಹಿಂಗದ ನೋಡ್ರಿ. ಆ್ಯಕ್ಚುಲ್ದಾಗ ಅವರು ಪಿ ಎಸ್ ಐ ಹರ ರೀ. ಸೊ ನಮ್ಮ ಕ್ಲಾಸ್ಮೇಟ ನಮ್ಮ ಕ್ಲಾಸ್ಮೇಟ್ ಎಲ್ಲ ಹುಡುಗರು ಹುಡುಗಿಯರೆಲ್ಲ ಭಾಳ ಹೈ ಲೆವೆಲಿಗೆ ಹೋಗ್ಯಾರ. ನಾ ಅಂದ್ರೆ ಇಲ್ಲಿ ಟೆಲ್ಯಾಗ ಇವನ್ ಜೊತೆ ಬಂದು ಕುಂತೀನಿ ನೋಡ್ರಿ ಫ್ರೆಂಡ್ಸ್. ಸೊ ನಂಗೆ ಭಾಳ ಖುಷಿ ಆಗ್ಲತ್ತದ. ಟ್ರೈನಿಂಗೋಸ್ಕರ ಬಂದಾನಂತ ನಮ್ಮಣ್ಣ. ಸೊ ಬರಲಿ ಮನೆಗೆ. ನಂಗೆ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರ ಇಲ್ಲ ಶ್ರೀ?
ಹ್ಞೂ.
ಸಂತೋಷ್ ನಿಂಗೆ ಹೆಂಗೆ ಮಾತಾಡ್ತಾನೆ ಹೇಳವ?
ಹ್ಞೂ, ಬಾರಿ.
ನನ್ಗಿಂತ ಜಾಸ್ತಿ ಸಂತೋಷ್ ಭಾಳ ರೆಸ್ಪೆಕ್ಟ್ ಕೊಡ್ತಾನೆ ರೀ ಅವ್ನಿಗೆ, ಹೌದಿಲ್ಲ? ಎಷ್ಟೊಂದು ಮಾತಾಡ್ತಾನೆ?
ಹ್ಞೂ.
ಮಾಮಾರಿ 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 ಅಂತ.
ಪೊಲೈಟ್ ಮಾತಾಡ್ತಾರೆ ಭಾರಿ.
ಭಾಳ ಅವ್ನ ಬಲ್ ಜರನು ಘಮಂಡಿಲ್ರಿ. ನಾ ಪೊಲೀಸ್ ಇದ್ದೀನಿ, ನಾ ಪಿ ಎಸ್ ಇದ್ದೀನಿ ಹಂಗನ ಅವ್ನ ಬಲ್ ಸ್ವಲ್ಪ ಚೂರು ಭೀ ಘಮಂಡಿಲ್ಲ, ಅಷ್ಟು ಚಂದ ಮಾತಾಡ್ತಾನೆ. ಸೊ ಈಗ ನಮ್ಮ ಅಣ್ಣ ನಮ್ಮ ಮನೆಗೆ ಹೊಂಟ, ನಾರೇ ಫುಲ್ ಖುಷಿ ಖುಷಿ ಇದೀನಿ ನೋಡ್ರಿ. ಸೊ ಬರೀಗ ಅಡುಗೆ ಮಾಡಪ್ಪ, ಎಷ್ಟು ಆಗ್ತದ ಅಷ್ಟು ಕಟ್ ಮಾಡಿ.
ನೀವು ಅಷ್ಟು ಕಟ್ ಮಾಡಬೇಕು.
ಸಂತೋಷ್ ಇಲ್ಲಿ ಮಸಾಲೆ ಪೀಸ್ ಕೊಡ್ಲಕತ್ತಾರ ನೋಡ್ರಿ ನನಗೆ. ನಾನು ಇಷ್ಟೀಗ ಮಟನ ಮತ್ತು ಚಿಕನ್ ಎಲ್ಲ ಚಂದ ಈಗ ತಕೊಂಡ್ ಕೆಸೆ ಬೊಗಣೆಗೆ ಇಟ್ಕೊಳಕತ್ತೀನಿ. ಈಗ ಬಡ ಬಡ ಪಲ್ಯ ಮಾಡ್ಕೊತೀನಿ ರೀ ಎರಡು. ಹಾಂ, ತೆಗೆದು ಬಿಡೋದ್ರಾಗ, ತೆಗೆದು ಬಿಡೋದ್ರಾಗ.
ಇಲ್ಲಿ ನೋಡ್ರಿ, ಎಲ್ಲರದು ಆಟ ಆಡೋದು ನಡ್ದದ, ಇವ್ರ ಕಿಲ್ ನಡ್ದದ. ಏ ಯಶ್ ಕಾಯ್ ಯಶ್ ಕहाँ पे
साइकिल चला रहा है।
साइकिल चला रहा है? हाँ?
हमारे यहाँ गांव में क्या कहते हैं, रस्सी के पीछे ढक्कन लगा के है ना, उसमें ढक्कन ही नहीं।
हम्म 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 कोई बात नहीं, कोई बात नहीं. ಈಗ ಏನು ಮಾಡ್ಕೋತೀನಿ, ಈಗ ಪಟ್ಟನ್ ತೆಗೆದು ಮಟನ್ ಇನ್ನೊಂದರ್ಧ ತಕೊಂಡು ಈಗ ಪಾಣೆ ಮಾಡ್ಕೋತೀನಿ ರೀ. ಬಡ ಬಡ ಮಸಾಲೆ ಪೀಸ್ಲತ್ತಾರ ಸಂತೋಷ್ ಅವರು. ಫಸ್ಟ್ ಯಾವ್ದು ಮಾಡಲಿ ರೀ ಎಲ್ಲ ಮಟನ್ ಮಾಡಲಿ ಏನು ಚಿಕನ್ ಮಾಡಲಿ, ಮಟನ್ ಮಾಡಲಿ ಚಿಕನ್ ಮಾಡಲಿ ನೋಡ್ತೀನಿ ರೀ ಯಾವ್ದು ಮಾಡ್ತೀನಿ.
ನೋಡ್ರಿ ಅಡುಗೆ ಮಾತಾಡಿ ಈಗ ಸದ್ಯ ಫಸ್ಟ್ ಮಟನ್ ಮಾಡತ್ತ.
ಮಟನ್ ಮಾಡ್ಕೋತೀನಿ, ಮಟನ್ ಮಾಡ್ಕೋತೀನಿ.
ಹ್ಞೂ ಪಹಲೆ ಮಟನ್ ಅಂತಾರೆ, ಆಮೇಲೆ ಚಿಕನ್ ಮಾಡ್ತಾ ಅಂತ.
ಹ್ಞೂ ಚಿಕನ್ ಮಟನ್ ಮತ್ತೆ ಹೆಂಗಾರಲ್ರಿ. ಫಸ್ಟ್ ಏನು ಮಾಡ್ತೀನಿ ರೀ, ಮಟನ್ ಮಾಡ್ಕೊಂಡು ಆಮ್ಯಾಗ ಏನು ಮಾಡ್ತೀನಿ, ಚಿಕನ್ ಮಾಡ್ಕೊಂಡ್ಬಿಡ್ತೀನಿ ಎಕ್ದಮ್ ಜಲ್ದಿ ಜಲ್ದಿ. ತೋ ನಮ್ಮ ಅಣ್ಣ ಹೊಂಟಾನ್ರಿ ನಮ್ಮ ಮನೆಗೆ.
ಹ್ಞೂ
ನೋಡ್ರಿ, ರಕ್ತ ಸಂಬಂಧಾಗ ಅಷ್ಟೇ ಅಣ್ಣ ತಮ್ಮದವ್ರು ಇಲ್ಲ, ಹೌದಿಲ್ಲ? ನಾವು ಅಣ್ಣ ತಮ್ಮದವ್ರು ತಿಳ್ಕೊಂಡ್ರೆ ನಮ್ಮ ಅಣ್ಣ ತಮ್ಮದವ್ರು ಎಲ್ಲರೂ, ನಾ ನಮ್ಮ ಸ್ಕೂಲ್ ಕಾಲೇಜಾಗ ಎಲ್ಲರಿಗೂ ಕೇಳ್ಕೊಂಡ್ರೆ ಎಲ್ಲರಿಗೆ ಅಣ್ಣ ತಮ್ಮ ಅಂತ ಕರ್ದೀನಿ ಹೊರತಾಗಿ ನಾ ಯಾರಿಗೂ ಹಿಂಗೆ ಅಂತದ್ ಇಂಥದ್ದು ಏನಿಲ್ಲ. ಇವ್ರೊಬ್ರೇ ನೋಡ್ರಿ ನನ್ನ ಜೀವನದಾಗ ಸನನನ ಬಂದ್ರು ಹೆಂಗ್ ಕರ್ಕೊಂಡ್ ಬಂದಿ,
ಹೊಲ್ ಬಿಡ, ಆಮೇಲೆ ಹೇಳ್ತೀನಿ.
ಧನನ ಕರ್ಕೊಂಡ್ ಬಂದ್ಬಿಟ್ರು, ಸನನ ಬಂದ್ ಧನಧನ ಕರ್ಕೊಂಡ್ ಬಂದ್ಬಿಟ್ರು ನೋಡ್ರಿ. ತೋ ಹಿಂಗದ ನೋಡ್ರಿ. ನಮ್ಮ ಅಣ್ಣ ನಮ್ಮ ಮನೆಗೆ ಹೊಂಟ್ರೆ ಬಡ ಬಡ ಅಡುಗೆ ಮಾಡ್ತೀನಿ ರೀ, ಫಟಾಫಟ್ ಮಾಡ್ತೀನಿ ಅಡುಗೆ. ಈಗ ಮಸಾಲೆ ಫ್ರೈ ಮಾಡ್ಕೊಲತ್ತೀನಿ. ಇದಿಷ್ಟು ಚಂದ ಫ್ರೈ ಅಲ್ರಿ, ಒಂದ್ ಎಣ್ಣೆ ಮ್ಯಾಗ ಬಿಡ್ಲತ್ತದ, ಇನ್ನೊಂದು ಸ್ವಲ್ಪ ಬೀಳಲಿ. ಆಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಮಸಾಲೆ ಹಾಕಿ ಸ್ವಲ್ಪ ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಮಟನ್ ಹಾಕ್ತೀನಿ ರೀ. ಇದ್ರಾಗ ಫ್ರೈ ಅಲ್ಲಿ ನೋಡಂಬರಿ ಮಸಾಲೆ ಫ್ರೈ ಆಗ್ಯದೇನು. ಹ್ಞೂ ಚಂದನತ್ತ ಈಗ ಫ್ರೈ ಆಗ್ಯದ ನೋಡ್ರಿ. ಈಗ ಮಸಾಲೆ ಎಣ್ಣೆ ಎಲ್ಲ ಸೈಡಿಗೆ ಬಿಡ್ಲಕತ್ತದ. ಇದ್ರಾಗ ನಾವು ಉಪ್ಪು ಅರ್ಶಿಣ ಖಾರನೂ ಎಲ್ಲ ಹಾಕಿದ ಮಸಾಲೆ ಹಾಂ ನೀರೆಲ್ಲ ಇದು ಆಗ್ಯದ ನೋಡ್ರಿ, ಒಣಗ್ಯದ. ಇದ್ರಾಗ ಈಗ ಏನು ಮಾಡ್ತೀನಿ, ಮಟನ್ ಹಾಕೋತೀನಿ ರೀ ನಾ ಈಗ. ಹಾಂ ಮೇನೆ ಬುಲಾಯಾತ ಸುನ್ ಮೇರಿ ಬಾತ್ ಚಿಕ್ಕು. ನೋಡ್ರಿ ಈಗ ಮಟನ್ ಅದು ಎಲ್ಲ ಹಾಕೀನಿ, ಸ್ವಲ್ಪ ನೀರನ್ನು ಹಾಕೀನಿ ರೀ ಇದ್ರಾಗ. ಈಗ ಏನು ಮಾಡ್ತೀನಿ ರೀ, ಇದಕ್ಕೊಂದು ಇನ್ನೊಂದು ಎರಡು ಮೂರು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ಇದಕ್ಕೆ ಈಗ ಚಂದನತ್ತ. ನಾನು ನೋಡ್ರಿ ಫ್ರೆಂಡ್ಸ್, ಈಗ ಮನೆ ಎಷ್ಟು ಚಂದನತ್ತ ನೀಟಾಗಿ ಕ್ಲೀನಾಗಿ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ನೋಡ್ರಿ. ಭಾವಿಯವ್ರು ಕುರ್ಚಿ ಬಲ್ರಿ ಹೊರಗೆ ಇಟ್ಬಿಟ್ಟಿದ್ರು. ನಾನು ಎಲ್ಲ ತೊಗೊಂಡು ಕೆಸಿನ್ರ ಯೂಸ್ ಮಾಡ್ಕೊಳ್ಳಿ ನಾವು ಅಂದ್ರು, ಯಾಕಲ್ಲಿ ತಗೋ ಅಂತಂದ್ರು. ಈ ಚಳಿ ಅದಲ್ರಿ, ಅವ್ರ ಮನೇಲಿ ಬುಕ್ಕು ಸಾಮಾನು ಅಂತ ಹೊರಗೆ ಇಟ್ಬಿಟ್ಟಿದ್ರು. ತೋರ ತೊಗೊಂಡು ಕೆಸಿನ್ ಇಟ್ಟು ನೋಡ್ರಿ. ಈಗ ಚಂದನತ್ತ ಬೆಡ್ ಎಲ್ಲ ಜಾಡ್ಸ್ಕೊಂಡೆಲ್ಲ ಹಾಸಿಗೆ ಎಲ್ಲ ನೀಟಾಗಿ ಇಟ್ಟಿನ್ರಿ. ಮನೇನೂ ಎಲ್ಲ ಚಂದ ನೀಟಾಗಿ ಕ್ಲೀನಾಗೆಲ್ಲ ಮಾಡ್ಕೊಂಡು ಇಟ್ಬಿಟ್ಟು ನೋಡ್ರಿ. ಸಂತೋಷ್ ಅವ್ರು ಹೊರಗೆ ಸ್ವಲ್ಪ ಏನೋ ಸಾಮಾನು ತರ್ಕೊಂಡ್ ಬರ್ತೀನಿ ಅಂತ ಕಿಸಿನ್ ಹೋಗ್ಯಾರ, ಹೋಗಲಕ್ಕ ಅಂದ್ಬಿಟ್ಟಿನಿ. ಅವರು ಸಾಲಿ ಬಟ್ಟೆ ಅಷ್ಟೇ ಒಗ್ದೇವ್ರಿ, ಒಗದ್ ಕೇಸಿನ್ರಿ ಇಲ್ಲಿಷ್ಟು ಹಾಕಿನಿ. ಒಂದಿಷ್ಟು ಛತ್ ಮ್ಯಾಗ ಅದ ನೋಡ್ರಿ. ಈ ಕಣ್ಣು ಎಲ್ಲ ಚಂದ ನೀಟಾಗೆಲ್ಲ ಇಟ್ಬಿಟ್ಟು ಕೌದಿಗಳೆಲ್ಲ ಈ ಕಡೆ ಇಟ್ಬಿಟ್ಟಿನಿ. ಈ ಕಡೆ ಎಲ್ಲ ನಮ್ಮ ರಾಷನ್ ಸಾಮಾನು ಇವರೆಲ್ಲ ಈ ಕಡೆ ಬುಕ್ಸ್ ಬ್ಯಾಗ್ ಈ ಕಡವ. ಕಿಚನ್ ಅಂತೂ ನಿಮಗೆ ಗೊತ್ತಿಲ್ರಿ, ಫುಲ್ ಪ್ಯಾಕ್ ಪ್ಯಾಕ್ ನಡದ. ಇಲ್ಲಿ ನೋಡಿ ಮಟನ್ ಚಾ ಕುಡಿಯಲಕ್ಕ ಕುಡ್ದು ಹೋಗ್ತಾರ. ಕುಡ್ಸೋದ್ರಿ. ಸೊ ಹಿಂಗಂದ್ರೆ ಕೊತ್ತಂಬರಿನೂ ಖಲಾಸ್ ಆಗೈತೆ. ಒಂದಿಷ್ಟು ಕೊತ್ತಂಬರಿ ತೊಗೊಂಬಪ್ಪ ಮ್ಯಾಗಿನಿಂದ ಉದುರ್ಸಕ್ಕಂತಂದ್ರೆ ಹೋಗಿ ಮಿಕ್ಕು ತೊಗೊಂಬಂದು ಪಲ್ಯ ಇಳಿಸಿಗ ಪಲ್ಯ ಮಾಡ್ಕೊತೀನಿ ರೀ ಪಟ ಪಟ. ನಾನು ನೋಡ್ರಿ ಈಗ ಜಲ್ದಿಗ ಚಿಕನ್ ಮಾಡ್ಕೊಲತ್ತೀನಿ ನೋಡ್ರಿ. ಈಗ ಮತ್ತೀಗ ಚಿಕನ್ ಸಲುವಾಗಿ ನಾ ಏನೇನು ತೊಗೊಂಡಿನಿ ಅಂದ್ರೆ ಉಪ್ಪು, ಅರಿಶಿಣ, ಖಾರದ ಪುಡಿ, ಮಸಾಲೆ ಖಾರ, ಧನಿಯಾ ಪೌಡ್ರ್ ತೊಗೊಂಡಿನಿ. ಇಲ್ಲಂತೂ ಕೊಬ್ಬರಿ ಮತ್ತಂದ್ರೆ ಟಮಾಟೆ, ಉಳ್ಳಾಗಡ್ಡಿ ಎಲ್ಲ, ಬೆಳ್ಳುಳ್ಳಿ ಮತ್ತು ಎಲ್ಲ ಹಾಕಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ನೋಡಿ ಚಂದನತ್ತೀಗ ಪೇಸ್ಟ್ ಮಾಡ್ಕೊಂಡಿನಿ ರೀ. ಇಲ್ಲಿ ಕುಕ್ಕರ್ದಾಗೆಲ್ಲ ಎಣ್ಣೆ ಗಣಿ ಮಾಡಿ ಎಣ್ಣೆ ಗರಂ ಮಾಡ್ಕೊಂಡಿನಿ. ಈಗ ಬಡ ಬಡ ಪಲ್ಯ ಮಾಡ್ಕೊತೀನಿ ರೀ ನಾ. ನೋಡ್ರಿ, ಮಸಾಲೆ ಚಂದ ಫ್ರೈ ಆದ್ಬೇಕು. ನಾನು ಮಾಡಿದ್ದು ಇದ್ರಾಗ ನೋಡ್ರಿ ಉಪ್ಪು, ಅರ್ಶಿಣ, ಖಾರ ಏನು ಮಸಾಲೆ ಇತ್ತಲ್ರಿ ಅದನ್ನು ಹಾಕೊಂಡಿನಿ ನೋಡ್ರಿ. ಡ್ರೈ ಫ್ರೂಟ್ಗಳು ಇದ್ವಲ್ರಿ ನೋಡ್ರಿ. ಮಸಾಲೆ ಚಂದ ಫ್ರೈ ಆಗಿತ್ತಲ್ರಿ ಎಣ್ಣೆಗೆ. ಅದ್ರಾಗ ನಾನು ಏನು ಮಾಡ್ತೀನಿ ಅಂದ್ರೆ ಉಪ್ಪು, ಅರ್ಶಿಣ, ಖಾರ ಐತಲ್ರಿ ಅದನ್ನು ಹಾಕಿ ಚಂದನತ್ತೀಗ ಫ್ರೈ ಮಾಡ್ಕೊಂಡು ಎಣ್ಣೆ ಎಲ್ಲ ಈಗ ನೋಡ್ರಿ ಮ್ಯಾಗ್ ತೀರಾಡ್ಲತ್ರ. ಇದ್ರಾಗ ನಾನು ಏನು ಮಾಡ್ತೀನಿ ಈಗ ಚಿಕನ್ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಚಿಕನ್ ಹಾಕಿ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡಿ ಆಮೇಲೆ ಇದ್ರಾಗ ನೀರು ಹಾಕಿ ಒಂದು ಎರಡು ಇಲ್ದ್ರೆ ಮೂರು ಸೀಟಿ ಮಾಡ್ಕೊತೀನಿ ನೋಡ್ರಿ. ಚಿಕನ್ನು ಚಂದ ಫ್ರೈ ಮಾಡ್ಕೊಂಡು ಇದ್ರಾಗ ಒಂದು ಸ್ವಲ್ಪ ಈಗ ನೀರು ಹಾಕೀನಿ ರೀ. ಇದಕ್ಕೆ ಏನು ಮಾಡ್ತೀನಿ ಈಗ ಒಂದು ಮೂರು ಸೀಟಿ ಮಾಡಿಸ್ಕೊತೀನಿ ನೋಡ್ರಿ ನಾ ಇದಕ್ಕೀಗ. ಹಾಗೆ ಜೊತೆ ಜೊತೆನಾಗಿ ಮಾಡತ್ತೀನಿ ಅಂದ್ರೆ ಭಾಂಡನೂ ತೊಳ್ಕೊಲತ್ತೀನಿ ಇದ್ರ ಜೊತೆಗೆ. ಮತ್ತೆ ಏನು ಮಾಡಲಿ, ಬಡ ಬಡ ಮಾಡ್ಕೊಂಡ್ರೆ ಎಲ್ಲ ಕ್ಲೀನ್ ಆಗ್ತದ್ರಿ, ಇಲ್ಲಾಂದ್ರೆ ಮತ್ತೆ ಅಷ್ಟೇ ಕುಂದ್ರಬೇಕಾಗ್ತದ. ನಾನು ಆಮ್ಯಾಗ ಚಪಾತಿ ಲಟಾಸ್ಕೊತೀನಿ ರೀ ಅವ್ರು ಬಂದ ಬಳಕ. ಇಲ್ಲಿ ನೋಡ್ರಿ ನಮ್ದು ಇಬ್ರು ಸಾಬರಿಗ ಓದ್ಕೋತ ಕುಂತಾರ. ನಾ ಅಂದ್ರೆ ಚಾ ಕುಡ್ಲಿತ್ತೀನಿ. ಎರಡು ಪಲ್ಯ ಇತ್ತು, ಎಲ್ಲ ಇತ್ತು, ಭಾಂಡ ತೊಳ್ಕೊದಿತ್ತು, ಮನೇನೂ ಎಲ್ಲ ಚಂದ ಸ್ವಚ್ಛ ನೀಟಾಗಿ ಮಾಡೀನಿ. ಸಂತೋಷ್ ಹೋಗ್ಯಾರ ಅವ್ರಿಗೆ ಕರ್ಲಿಕ್ಕೆ, ಅಣ್ಣದವ್ರು ಹೊಂಟಾರಂತ. ಯಾಕೋತಿರಿ ಭಾಳ ಸಿಡ್ಲಿತ್ತದ್ರಿ ನಂದು. ಬಟ್ ಖುಷಿನೂ ಅಷ್ಟೇ ಅಲ್ಲತ್ತದ್ರಿ. ಯಾಕಂದ್ರೆ ನೋಡ್ರಿ ನಮ್ಮ ಸ್ಕೂಲ್ ಕಾಲೇಜ್ ಫ್ರೆಂಡ್ಗಳು ನಮ್ಮ ಅಣ್ಣ ತಮ್ಮದವ್ರು ನಮ್ಮ ಮನೆಗೆ ಹೊಂಟಾರಂದ್ರೆ ಎಷ್ಟು ಖುಷಿ ಆಗ್ತದೆ, ಹೌದಲ್ರಿ? ನೋಡಿ ಫ್ರೆಂಡ್ಸ್, ಇದ್ರಾಗ ಮಟನ್ ಯಾವ್ದ ಚಿಕನ್ ಯಾವ್ದ ನನಗೆ ನೀವು ಕಮೆಂಟ್ನಾಗ ಹೇಳ್ಬೇಕು ನೋಡಿ. ಎರಡು ಸೇಮ್ ಕಾಣಿಸ್ಲತ್ತ, ಹೌದಿಲ್ರಿ? ತೋ ಮಟನ್ ಚಿಕನ್ ಈಗ ಎರಡು ರೆಡಿ ಆಗ್ಯಾವ ನೋಡ್ರಿ. ನಾ ಏನು ಮಾಡತ್ತೀನಿ ಅಂದ್ರೆ ಇದ್ರ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಅವಲ್ರಿ, ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಲಕತ್ತೀನಿ. ಟೇಸ್ಟಿಗೆ ಟೇಸ್ಟ್ ಚಂದ ಕಾಣಿಸ್ತದ, ಟೇಸ್ಟ್ ಚಂದ ಬರ್ತದ ಅಂತ ಕೇಸಿನ, ಹೌದಿಲ್ಲ?
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಚಪಾತಿ ಮಾಡ್ಲತ್ತಾಳ ನೋಡ್ರಿ.
ಹ್ಮ್ ಈಗ ಸಂತೋಷ್ ಅವರು ನಮ್ಮ ಅಣ್ಣ ಎಲ್ಲರೂ ಮಾತಾಡ್ಕೋತ ಕುಂತಾರ. ಅವ್ರ ಅಷ್ಟೊಂದು ಕ್ಯಾಮ್ರಾ ಫ್ರೆಂಡ್ಲಿ ಇಲ್ಲ. ಬರ್ತೀರಂದ್ರೆ ನಾ ಏನ ಕೇಳಿದ್ವಿ ಅವ್ರಿಗೆ. ತೋ ಈಗ ನೋಡಮ್ರಿ, ಬರ್ತೀರಂದ್ರ ಅಂದ್ರೆ ತಗೋತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಈಗ ನಾ ಏನ್ ಮಾಡ್ತೀನಿ, ಬಡಬಡಿಗೆ ಚಪಾತಿ ಲಟಾಸ್ಲತ್ತೀನಿ ನೋಡ್ರಿ.
ನೋಡ್ರಿ, ಊಟ ತೆಗಿಕತ್ತಾಳ ಈಗ. ಸೊ ಅವರ ಬ್ರದರ್ಸ್ ಎಲ್ಲ ಬಂದಾರ. ಫುಲ್ ಖುಷಿ ಅಳಿಸದ್.
ಫುಲ್ ಖುಷಿ ಆಗ್ಬೇಕಲ್ರಿ ಮತ್ತ ಅಣ್ಣ ತಮ್ಮದವ್ರು ಬಂದಾರ ಅಂದ್ಬಳಕ. ಹೆಣ್ಮಕ್ಳಿಗೆ ನೋಡ್ರಿ ಅವ್ರ ಅಣ್ಣ ತಮ್ಮದವ್ರು ಅಂದ್ರೆ ಭಾಳ ಪ್ರಿಯರ್, ಹೌದಿಲ್ಲ?
ಹ್ಮ್.
ಗಂಡ ಮಕ್ಕಳು ಎಲ್ಲರೂ ಎಷ್ಟಾಗಿ ಪ್ರೀತಿ ಮಾಡಲ್ಲ, ಆದ್ರೆ ಅಣ್ಣ ತಮ್ಮನ್ ಲೆವೆಲೇ ಬೇರೆ ಇರ್ತದ್ರಿ ಅದು. ನೋಡ್ರಿ ಇವರೇ ನಮ್ಮ ಅಣ್ಣ ರೀ. ನಮ್ಮ ಅಣ್ಣ ದತ್ತಣ್ಣ ನಮ್ಮ ಮನೆಗೆ ಬಂದಾರ. ನನಗೆ ಇಷ್ಟಂದ್ರೆ ಇಷ್ಟು ಖುಷಿ ಆಗ್ಯದ. ಅಷ್ಟು ಜಾಸ್ತಿ ಕ್ಯಾಮ್ರಾ ಫ್ರೆಂಡ್ಲಿ ಇಲ್ಲ, ಸೊ ನಾ ಜಾಸ್ತಿ ವಿಡಿಯೋ ಮಾಡಿಲ್ಲ. ಬಟ್ ನಮ್ಮ ಕಲಬುರ್ಗಿದವ್ರೆಲ್ಲ ನಾವೆಲ್ಲ ಕ್ಲಾಸ್ಮೇಟ್, ಸ್ಕೂಲ್ ಕಾಲೇಜೆಲ್ಲ ನಾವು ಜೊತೆ ಜೊತೆನೇ ಓದಿವಿ. ಈಗ ಡೆಲ್ಲಿ ಬಂದಾನ ಏನೋ ಕೆಲ್ಸಕ್ಕೋಸ್ಕರ ನಮ್ಮ ಅಣ್ಣ. ಸೊ ಮನೆಗೆ ಬಂದನ್ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ. ನೀವು ಒಂದು ಸ್ವಲ್ಪನೂ ಧಿಮಾಕಿಲ್ರಿ. ನಾ ಯಾವಾಗ ಭೀ ಎನಿ ಟೈಮ್ ಕಾಲ್ ಮಾಡಲಕ್ಕ ಹಾ ತಂಗಿ ಹೇಳ್ ತಂಗಿನಿ ಅಂತಾರ. ಒಂದು ಚೂರ್ನೂ ಅಡೆಟೋಡಿಲ್ಲ ನೋಡ್ರಿ ನಮ್ಮ ಅಣ್ಣಂಬಲ್ಲಿ. ನಿಮ್ಮ ಮನೆಗೆ ಬಂದಿದ್ರೆ thank you ಅಪ್ಪ, thank you so much.
ಈಗ ಅಣ್ಣ ಬಂದಿದ ಹೋಲಕತ್ತಾರ ನೋಡ್ರಿ, ಕರ್ನಾಟಕ ಭವನದಾಗ ಇರ್ಲತ್ತಾರ ಅವರು. ಏ ಫುಲ್ ಹಗ್ಗಿಂಗ್ ಹಗ್ಗಿಂಗ್ ನಡ್ದದ್ರಿ ಮಾವ ಹಳೆ ಅಂದು. ಬಾಯ್ ಶ್ರೀ, ಶ್ರೀ ಬಾಯ್, ಪೊಲೀಸರು ಹಿಡ್ಕೊಂಡು ಹೊಂಟ್ರ bye, P S I inspector bye bye. ನೋಡ್ರಿ ಈಗ ನಮ್ಮ ಅಣ್ಣ ಬಂದಿದ್ರು ಹೋದ್ರು. ನಾವು ಆ್ಯಕ್ಚುಲ್ದಾಗ ನಾವೆಲ್ಲ ಕ್ಲಾಸ್ಮೇಟ್, ಬಟ್ ಕ್ಲಾಸ್ಮೇಟ್ಗಿಂತ ಹೆಚ್ಚಿಗೆ ಹೆಂಗಾಗ್ಯದ ಗೊತ್ತಾ, ನಮ್ಮದು ಅಣ್ಣ ತಂಗಿ ರಿಲೇಷನ್ ಭಾಳ ಅದ. ಸ್ಕೂಲ್ ಕಾಲೇಜ್ದಾಗ ನೋಡಿ ನಾವೆಲ್ಲ ಸ್ಕೂಲ್ ಹಿಡ್ಕೊಂಡು ನಾವೆಲ್ಲ ಕ್ಲಾಸ್ಮೇಟ್ ನೋಡ್ರಿ. ತೋ ನಮ್ಮ ಅಣ್ಣನೂ ಕೂಡ ಅಲ್ಲಿ ಎನ್ ವಿದಾಗ ಲೆಕ್ಚರರ್ ಇದ್ದಿರು. ತೋ ನಮ್ಮ ಅಣ್ಣನ ಪ್ರಿಯ ಸ್ಟೂಡೆಂಟ್ ರೀ ಇವ ದತ್ತು ಅಣ್ಣ. ತೋ ಅವ್ರ ವೈಫ್ ಕೂಡ ಇನ್ಸ್ಪೆಕ್ಟರ್ ರೀ, ಅವ್ರು ಬೀದರ್ ಖರ ರೀ ಅವ್ರ ವೈಫು. ತೋ ಹಿಂಗದ ಬೀದರ್ಕ ಈಗೇನು ಬ್ಯಾಂಗ್ಳೂರ್ಗೇನೋ ಟ್ರಾನ್ಸ್ಫರ್ ಮಾಡ್ಕೊಂಡಿರ್ಬೇಕು ಆ್ಯಕ್ಚುಲ್ದಾಗ ವೈನಿ ಅವರು. ಭಾರಿ ಅದಾರ ಇಬ್ರು ಹಸ್ಬೆಂಡ್ ವೈಫ್, ಭಾಳ ಚಂದ ಅದ, ಸ್ವಲ್ಪ ಆಟಿಟ್ಯೂಡ್ ಇಲ್ಲ ಏನಿಲ್ಲ, ಭಾಳ ಚಂದ ಮಾತಾಡ್ತಾರೆ ಯಾವಾಗ ಭೀ. ನನಗೆ ಫೀಲೇ ಮಾಡಿಬಿಡಲ್ರಿ ಎಲ್ಲರೂ, ನಾನು ನಮ್ಮ ಮನೆ ಬಿಟ್ಟು ಬಂದೀನಿ, ನನಗೆ ಅಣ್ಣ ತಮ್ಮ ನಿನ್ನ ದೂರ ಆಗೇನು ಅಂತ ಕೆಸಿನಿ. ಯಾಕಂದ್ರೆ ಎಲ್ಲರೂ ಒಳ್ಳೆ ಎಲ್ಲ ಎಲ್ಲರೂ ನನಗೆ ಭಾಳ ಜೀವ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ನೋಡ್ರಿ ಇದ್ದಷ್ಟು ದಿನ ನೋಡ್ರಿ ಒಂದು ಪ್ರೀತಿ ಅಭಿಮಾನ ವಿಶ್ವಾಸ ಗಳಿಸ್ಬೇಕು ರೀ. ರೊಕ್ಕ ರೂಪಾಯಿನ ಯಾರು ಭೀ ಗಳಿಸ್ತಾರೆ ರೀ, ರೋಡ್ ಮೇಲೆ ನಿಂತರು ಗಳಿಸ್ತಾರೆ, ಆದರೆ ಇಜ್ಜತ್ ಏನಿರ್ತದೆ ನಾವು ಇಜ್ಜತ್ ಗಳಿಸ್ಕೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದ ನೋಡ್ರಿ. ಸಂತೋಷ್ ಅಗ್ನವ್ರು ಅದೇ ಹೇಳ್ತೇವ್ರಿ, ಅಪ್ಪೋ ಸ್ಕೂಲ್ ಕಾಲೇಜ್ ಹಿಡ್ಕೊಂಡಿಕ್ಕಿಂದ ಇದೇದಪ್ಪ ಅಂಬಿಕಾ ಅಂತ ಬರೇ ಫುಲ್ ರೌಡಿಸಮ, ಫುಲ್ ವಾರ್ನಿಂಗ್ ವಾರ್ನಿಂಗೇ ಕಡ್ಕೋತಿರ್ತ ಶ್ರೀ ಹೆಂಗಲ್ಲತ್ತಿದ್ದತ್ತು ಭಾರಿ. ಅದೇ ಅಲ್ಲತ್ತೀರ ನಿಂಗೆ ಬಲ್ ಟ್ಯಾಲೆಂಟ್ ಅದ, ಏನಾರೇ ಯೂಸ್ ಮಾಡು, ಏನಾರೇ ನೋಡು ಜಾಬ್ ಅದು ನೋಡು ಅಂತ ಕೇಸಿನ. ಬಟ್ ಪಾರ್ಗೋದಾಗ ಏನೇನು ಮಾಡಬೇಕು ಏನೇನು ಬಿಡಬೇಕು ಗೊತ್ತಿಲ್ಲ. ಬಟ್ ಸಂತೋಷ್ ಅವರಿಗೆ ನನಗೆ ನೋಡಿ ಭಾಳ ಖುಷಿ ಪಟ್ಟನು, ಲೈಫ್ನಾಗ ಸೆಟ್ ಆಗಿರಿ, ಚಂದಿರ್ರಿ, ಮಕ್ಳಿಗೆ ನೋಡ್ಕೊಂಡು ಹ್ಯಾಪಿ ಆಗಿರ್ರಿ ಅಂತ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನೋಡ್ರಿ. ಹೌದಿಲ್ಲ ಅಣ್ಣದವ್ರು ಎಲ್ಲರೂ ಹೋದ್ರಿ. ಈಗ ನಾನು ಮಾಡ್ತೀನಿ ಅಂದ್ರೆ ಸರ ಸರ ಇವಿಷ್ಟಿ ಬಾಂಡೆ ವಾಲ್ರಿ ಈಗ ಬಾಂಡೆ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ. ವಿಸು ಮತ್ತು ಈಗ ಕಿಲ್ಲಿ ಸವ ಆ ಕಡೆ ಎಲ್ಲ ಊಟ ಎಲ್ಲ ಸಪ್ರೇಟಾಗಿ ತೆಗೆದು ಬಿಡ್ಬೇಕು. ಈಗ ಬಡ ಬಡ ವಿಸಿಗ ಬಾಂಡೆ ತೊಳ್ಕೊಂಡು ಕೆಸ ಶಿಸ್ತನತ್ತೀಗ ಮನ್ಕೊಂಡ್ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ಸಂತೋಷ್ ಅವ್ರು ಏನೋ ಹೇಳ್ತೀನಲ್ಲ ಥರ ಏನು ಅನ್ಬೇಕಂದಿ ಶ್ರೀ?
ಇಲ್ಲ ಪಾಪ ಬಂದಿದ್ರು, ಭಾಳ ಎಲ್ಲ ಸಿಂಪ್ಲಿಸಿಟಿ ಮನುಷ್ಯರ, ಹಿಂಗೆ ಯಾವುದೇ ರೀತಿ ಘಮಂಡ ಅನ್ನೋದೇನೂ ಇಲ್ಲ ಒಂದು ಪರ್ಸೆಂಟ್ನು.
ಕಾಲೇಜ್ ಟೈಮ್ ಹಿಡಿದು ಈಗ ಹಿಡಿದು ಸೇಮ್ ಸೇಮ್ ಅನ್ನ ದತ್ತು ಅಣ್ಣ. ಹೌದಿಲ್ಲ?
ಇಲ್ಲ, ಅದೇ ಮೇನ್ ಇಂಪಾರ್ಟೆಂಟ್ ಮನುಷ್ಯಾಗ ಕ್ಯಾರೆಕ್ಟರ್ ಚೇಂಜ್ ಆಗ್ಬಾರ್ದು ಯಾವಾಗೂ.
ಹ್ಞೂ ಹ್ಞೂ ಪೊಲೀಸರ ಪಿ ಎಸ್ ಐ ದಿನ ನನ್ನ ಮೇಲೆ ಚೂರು ಚೂರು ಕೂಡ ಈಗೋ ಇಲ್ಲ ನೋಡ್ರಿ, ಅಷ್ಟು ಚಂದ್ರ. ವೈನಿ ಅವ್ರು ಭೀ ಮಾ ಫೋನ್ ಹಚ್ಚಿದ್ರಲ್ಲ ಅವರು ಮಾತಾಡೋದು ಮನ್ಯಾಗ ಎಲ್ಲರೂ ವೀಡಿಯೋಸ್ ನೋಡ್ತಾರ ಅಂತಂದ್ರು, ಅದ್ರ ನನಗೆ ಭಾಳ ಖುಷಿ ಆಯಿತು. ಸೊ ಸಾಕು ಹಿಂಗೆ ಇರಾಮೆಲ್ಲರೂ ಹೌದಿಲ್ಲ.
ಹ್ಞೂ
ಯಾಕಂದ್ರೆ ಏನು ಹೇಳಿದ್ರೆ ಮತ್ತು ನಾ ಇಮೋಷ್ನಲ್ ಆಗ್ಬಿಡ್ತೀನಿ. ಇರಲಿ, ಜಾಸ್ತಿ ಏನು ಹೇಳಲ್ಲ.
ಮುಕ್ಕೊಂಬಿಡು ಸಾಕೇನು. Good night.
ಹಾಂ, ತೊ ವಿಡಿಯೋ ಈಗ ಎಂಡ್ ಮಾಡ್ಲಕತ್ತೀವಿ ನೋಡ್ರಿ. ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮೋರು ಅನ್ಕೊಂಡು ಬಂದಾಗ ಭಾಳ ಮೀ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ ನೋಡ್ರಿ.
ನೀವು ನಮ್ಮ
ಈ ರಾಜ್ಕುಮಾರ್ ಇಲ್ಲನ, ಈ ರಾಜ್ಕುಮಾರ್ ಅಂದ್ರೆ ಕಿಲ್ ನಿಂತಾನ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು
ಬಾಯ್. ಒಳ್ಳೆ.
ಒಳ್ಳೆ.
ಮಾಡಲಿ. <laughs> ಅವ್ನು ನೋಡಿ ಈಗ.